ಬಾವ ಬೆಳಗ್ ಬೆಳಗ್ಗೆ ಎದ್ದ ನನ್ನ ಒಬ್ಬವನ ಕುರಿಯಾಗ ಬಿಟ್ಟ ಅದ್ದಾಡ್ಕೋತ ಹೋಗ್ತತೆ. ಕಂಟು ಗಟ್ಲೆ ತಿನ್ನೋದೈತಿ ಬೀಳೋದೈತಿ, ಕಂತ ಗಟ್ಲೆ ತಿನ್ನೋದೈತಿ ಬೀಳೋದೈತಿ. ಇಷ್ಟು ಕುರಿ ನಾ ಒಬ್ಬಕ್ಕೆ ಸಾಕ್ಬೇಕ? ಏನ್ ಐತೋ ಇಲ್ಲ ಅದ್ ಬಂದಿಟ್ಟ. ಛೇ ಛೇ, ಇವ್ ನೋಡ್ರಿ, ಇವ್ರ ಹಿಂದ ಅದ್ದಾಡೆ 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 ಆ ಕಾಲ್ ಅನ್ನೋದ ಹಾಳಾಗ್ ಹೋಗ್ಯಾವ ನಾನು. ಛೇ ಛೇ ಛೇ, ಬರುದ ಇಲ್ಲ ನೆಟ್ಟಗ. ಇವು ಅವ್ನ್ ಚಾಳಿ ಬಿದ್ದೈತಿ, ಇವಂಗ ನೆರಳು ಬಿದ್ದೈತಿ ಇವಕ್ಕೂ. ಅವನಂಗ ಸುಮ್ಮನೆ ತಲಿ ತಿಂತಾವ್ ಇವು. ಅವ ಅದು ಅದ. ಹೆಂಗ ಇದ್ರ ಹೊಲ್ದಾಗ ಮೇವ ಮನಗಂಡ್ ತುಂಬೈತೆ, ಹೊಟ್ಟೈತೆ. ಇವ್ರ ಪಾಡಿಗೆ ಇವ್ ಮೇಯ್ತಾ ಇರ್ತಾವ. ನಾನು ಒಂದ್ ತಾಸ್ ಮಕ್ಕೊಳ್ಳೇನಿಲ್ಲ ಅಡ್ಡ ಆದ್ನಂದ್ರ ಅಯ್ಯೋ ಎಂತ ಚಲೋ ಹೊಲ್ದಾಗ ನಿದ್ದೆ ಬರ್ತೈತೆ, ಮಕ್ಕೋತೇನಂತ ನಾನು ಇಲ್ಲೇ ಒಂದ್ ತಾಸು.
Oh my god. Oh my god.
ನಾನು ಕುರಿ ಇಲ್ಲೇ ಬಿಟ್ಟೈತಿ, ಎಲ್ಲಿ ಹೋಗೈತಿ? ಪಡ್ಸಾನ್ ಹಂಗ್ಸದ. ಹಾಂ, ಕುರಿ ನೋಡ್ರ ತುಂಬ ಅದಾವ ಇಲ್ಲಿ. ಎಲ್ಲಿ ಅದಾಳ ಈಕೆ? ಇಲ್ಲಿ ಬಿದ್ದಾಳ ಈಕೆ? ತಡಿ. ಓಯ್,
ಅವ್ವಾ,
ಖಬರ್ ಐತಿ ಇಲ್ಲ ನಿನಗ?
ಏನಾತ?
ಅಲ್ಲಿ ಕುರಿ ಹೊಲಕ್ಕೆ ಹೋದಂದ್ರೆ ಹೆಂಗ ಇಲ್ಲಿ?
ಕುರಿ ಹೊಲಕ್ ಹೋದ್ರ
ಏ ಆರಾಮ್ ಬಿದ್ದಿಲ್ಲ ಇಲ್ಲಿ? ಹಾಂ, ಏನ್ ನಿದ್ದೆ ಮಾಡತ್ತೆ? ಬ್ಯಾತನ ಕೈಯಲ್ಲಿ ಹೋಗಿದ್ದೆ
ಬೆಳತಕರ ನೀ ಎಲ್ಲಿ ಬೆಳತಕ ನಿದ್ದಿ ಮಾಡಾಕ ಈಗ ಬಂದ್ ಕೇಳಾಕತ್ತೀವಿ ಎಲ್ಲಿ ಹೋಗಿದ್ದಿ ಅಂತೇಳಿ.
ಅಲ್ಲಿ ಮತ್ತೆ ಕುರಿ ಹಿಂಡ್ ಬಿಟ್ಟು ಎರಡು ಚಂದ ಮಕ್ಕೊಂದಿ ಇಲ್ಲಿ.
ಕುರಿ ಹಿಂಡ್ಬಿಟ್ಟ ಅದಾವಲ್ ಮೇಯಾತವಲ್ಲ ಅವಕ್ರ ಪಡಿಗೆ ಅವ.
ಹಾಂ, ಮೇಯಾತಾವ ಅಲ್ಲಿ. ಅಲ್ಲಿ ಯಾರೋ ಹೊಲ್ದಾಗ ಬಿಟ್ಟಿದ್ದತ್ಲ, ಅಲ್ಲಿ ಹೊಲ ಮೇಯ್ಸ್ಕೊ ಬಂದಿ ಅತ್ತ.
ಮೇಸ್ಕೊಂಡ್ ಬಂದಿಲ್ಲ. ಅವೇನಾರ ಜಗಳಕ್ ಬಂದೇನ ಹೇಳ, ಅವ್ನ್ ಹೋಗೇ ಬಿಡ್ತಾನಂತ. ಈಗ ಹೋಗಿ ಅವ್ನ ಅವನ ಬರಬ್ಬರಿನ ಮಾಡ್ತಾನ ಅವಂಗ ಯಾವ್ನ.
Oh my god.
ಜಳಕ್ ಬಂದ ಅಲ್ಲ, ಅಲ್ಲಿ ನಾನು ತಿರುಗಾಡಿ ಬೇಯಾತಾನ ಪಡ್ಸಂಡ್ ಹಂಗ್ಸ ಅಲ್ಲಿ ಮೇಸ್ಕೊ ಬಂದೆ ಅಲ್ಲಿ.
ಅವ್ವಾ, ಏ ನೀ ಹೊಡಿಬೇಡ, ನೋವು ಆಗತ್ತ, ಹೊಡಿಬೇಡ ತಲಿ.
ಏನ್ ಹೊಡಿಬೇಡ, ಮಂದಿ ಹೊಲ ಗುರ್ತಾಗೋಲ್ಲ, ವಾಗತ್ಲೆ ದಾಡ್ಸೋ ಬರಾಕ ಅನ್ನೋದ.
ಇದೇ ನಮ್ಮ ಅಪ್ಪಂದು ಹೊಲ, ಇದೇ ನಮ್ಮ ಅಪ್ಪಂದು.
ಹಾ, ಅವ್ರ ಅಪ್ಪ ಓದಿದ.
ಅದ ಮಂದಿ ಹೊಲ ಓಕೆ, ಇದೇ ನಮ್ಮ ಅಪ್ಪಂದು ಹೊಲ ಏನ್ ನಿಮ್ಮ ಅಪ್ಪಂದು ಇದ?
ಹಾ, ನಿಮ್ಮ ಅಪ್ಪಂದನ
ಆ ಮತ್ತ ಮಂದಿ ಹೊಲ ಇದು ಮಂದಿ ಹೊಲಾನೇ. ಅಲ್ಲಿ ಬಂದಂದ್ರ ಕೆರ ತಗೊಂಡ್ ಹೊಡಿತಾನ ಅವ್ ನಮಗ ಅವಾಗ.
ಮತ್ತೆ ಹೊಡಿಸೋಬಾರ್ದತ್ತ ವಾಗಾತ್ ಮಾಡಿ ಮೇಸ ಅಂತ ಹೇಳಾತ.
ನನಗೆ.
ಸ್ವಲ್ಪ ನಿದ್ದೆ ಬಂದೈತೆ ಮಕ್ಕೊಂಡಿದ್ನಿ, ಏನಾತೀಗ?
ಏನ್ ನಿದ್ದೆ ಬಂದ್ರೆ ಏನ ವಜದಾಗ ಇರ್ತೆ ನಿದ್ದೆ ಬರಾಕ? ಇಲ್ಲಿ ಕುರಿ ಹಿಂಬಾಲಿ ಬಂದಿರ್ತೀಯ.
ಈಗ ಏನ ನಿಂದ ಏನ ಒಟ್ಟ ನಿಂದ ಏನ್ ಹೇಳ್ಬಿಡ.
ಹಾ, ನೀ ಚಂದ ಕುರಿ ಮೇಸ್ತ ಏನ ಮಕ್ಕೋಯ್ತ?
ಹಾ, ಇಲ್ಲ ನಮ್ಮ ಅಪ್ಪನ ಮನೆಗೆ ಹೋಗ್ತಂತ ಕಳಿಸ್ತೀಯ ಕಳಿಸ್ತೀಯ?
ಓಕೆ, ಹೋಗಂಗಾರ
ಏ ಬಾ ಬಾ ಕಂಡೇನು ಏನೋ ಒಂದ್ ಅರ್ಧ ತಾಸ್ ಹೋಗುಲ್ಲ, ನೀನ್ ಎಲ್ಲಿ ಬಿಟ್ಟು ಹೋಗ್ಲಿ ಬಾ.
ಹೋಗ್ ನೋಡು, ಗೊತ್ತಾಕತ್ತೆ. ಹಾ,
ಏನೋ ನಿದ್ದೆ ಬಂದಿತ್ತ ಮಕ್ಕೊಂಡಿದ್ನಿ, ಅದಕ್ಕೆ ಯಾಕ ಗೊರ ಗೊರ ಮಾಡ್ತಿ ಬಾ.
ಗಪ್ ನಿಂತ್ ಬಾ ಅಲ್ಲಿ ಗಸಗನ ಹೊಲ ಮೇದ್ರೆ ಏನ ಗತಿ ಆಗ್ಬಾರ್ದ.
ಒದತಿದ್ದ ಹೊಲ್ದವ ಅವಾಗ ಪಾಟ್ನ ಹೇಳ್ತಿದ್ ನಾನ.
ಹಾ, ಬಂದ ಕಾಲ್ ಮರ್ಲಿ ಕಾಲ್ ಮರ್ಲಿ ಹೊಡಿತಿದ್ದ.
ಅವ ಏನಾರು ಬಂದ್ ಇಲ್ಲಿ ಹೊಡೆದಿದ್ದಂದ್ರ ಏನ್ ಹೇಳ್ತೀನಿ ಗೊತ್ತನ? ನನ್ನ ಗಂಡ ರಾತ್ರಿ ಎಲ್ಲಾ ಮಕ್ಕೋ ಕೊಟ್ಟಿಲ್ಲ, ಏನ
ಹಾ, ಏನು ಹೇಳ್ತಿದ್ದೆ? ಹಾಂ
Oh my god.
ಒಂದಿಟ್ಟು ಮೈಲ್ ಅಂತಂದ ಹೊಲ್ದಾಗ ಬಿಟ್ಟೇನೆ, ನಿಂದ ಏನ ಈಗ ಅಂತ ಕೇಳ್ತಿದ್ನಿ ಅವಾಗ.
ಹಾಂ, ಅಲ್ಲಿನ ಇಲ್ಲಿ ನಿಮ್ಮ ಅಪ್ಪ ಬಂದು ಗೈಸಾನ ಅಂದ್ರೆ ಏನು ಅಂತಿದ್ದೆ ಹೊಲ?
ಯಾರ?
ಹಾಂ,
ನಮ್ಮ ಅಪ್ಪಂದಲ್ಲ ನಿಮ್ಮ ಅಪ್ಪಂದಲ್ಲ, ನಿನ್ ಹೊಲ್ದಾಗ ಮೈಲ್ ಹೊಟ್ಟಿ ತುಂಬಿಸ್ಕೊತ ಏನೋ ಒಂದ್ ಹಾಲ್ ಕೊಡ್ತೈತ್ ಬಿಡ, ಅದಕ್ಕೆ ಯಾಕೆ ಇಷ್ಟ್ ಮಾತಾಡ್ತಿ ಅಂತಿದ್ನಿ ಅವಂಗ.
ಹಂಗಾರ ಕುರಿ ಬಿಟ್ಟು ಹೋಗಂಗಾರ ನೋನು ಬರ್ಲಿ ಅನ್ನೋ ಗಂಡ ಅಂತಿದ್ದ.
ಯಾರವ?
ಹೊಲ್ದಾಗ ಬಂದ.
ಅವ ಬಂದಿದ್ರೆ ಏನಿಲ್ಲ ಅವಂಗ.
ಹಾಂ
ಅವ ಬಿಟ್ಟು ಹೋಗಂದ್ರ ನಿನ್ ಯಾಕೆ ಇಟ್ಕೋತೀನಿ, ಮೊದ್ಲು ಬಿಟ್ಟು ಹೋಗ್ತಿದ್ನ್ಯಾ. ಹಾ ಹೇಳ, ಏನಿಲ್ಲ.
ಹಾಂ, ಬಿಟ್ಟು ಹೋಗ್ತಿದ್ದೆ. ಒಟ್ಟು ಮನೆ ಮುರಿಯಾಕ ಕುಡಿಬೇಕು ಅನ್ನೋ ಕಾಣ್ತೆ.
ಏ ಮಾರಾಯ, ಎಷ್ಟು ಮಾತಾಡ್ತೀಯ ಈಗೇನ? ಮೇಸ್ಲ ಮನಿಗ್ ಹೋಗ್ಲ.
ಅಲ್ಲಿ ಆ ಮುದುಕಿ ತಿರುವ್ಯಾಡಿ ಬೇಯತೈತಿ ಅಲ್ಲಿ ಬರೋಕ.
ಆ ಮುದುಕಿದೇನಂತ ಹಿಂದಲ್ಲ ನಾಳೆ ಗೊಟ್ಟ ಕನ್ನಕ್ಕೆದಾಳಕ್ಕಿ ಆಕಿದೇನಂತ ಪಿಸ್ರಿದ
ಆಕಿ ಒಡ್ಡ ಏನೋ ಮೆಸ್ಕೊ ಬಂದ್ಯಾತಲ್ಲ ಅಲ್ಲಿ.
ಮೇಸ್ಕೊಂಡ್ ಬಂದ್ ನೀ ಅವ್ ಮೈತೆ ಒಂದು ಮೇಸ್ಕೊಂಡ್ ಬಂದ್ ಏನಾತಿ ಈಗ ಅಕ್ಕಿದ? ಇದೇನೋ ಸಣ್ಣಗೆ ಕಡೆ ಆಗ್ತದಂತೆ ಮುದುಕಿದ. ಹೋಗ್ ಬರ್ಲಿ ಒಂದಿಟ.
ಯಾನ್ ನಿನ್ನ ಇನ್ನೊಮ್ಮೆ ನಿನ್ನ ಸುಪ್ಲ ಹಿಡ್ದು ಜಾರಿಸ್ತಾಳ ಆಕಿ.
ಯಾರ ಅಕ್ಕಿ ಚೊಪ್ಪಲ ಹಿಡ್ದಲ್ಲ ಆಕಿನ ಹಿಂಗ್ ಮಾಡಿ ಗರ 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 ಹಿಂಗ್ ಒಗದ್ ಬಿಡ್ತಾನ ನಾ ಎತ್ತಿ.
ಸುಪ್ರ ಹಿಡ್ದು. ಹಾಂ ಹಾಂ, ಹೋಗಿತಿರ್ಬೇಕು.
ಹಾ, ನೋಡ್ತಿರ್ಬೇಕಂದ್ರ ಈಗ ಬಾ.
ಬಿದ್ದಿ ಕಾಲ ನೋಡ್ಕೊಂಡು ನಡಿಯಾಟ.
ಏ ನನ್ ನೀತಿಗನ್ನೊಳಗ ಅದನ್ ಬಾ. ಈಗ ಒಂದ್ ಅರ್ಧ ತಾಸ್ ಮೇಸ್ ನೀ ಮಕ್ಕೋತನ್ನ.
ಹಾಂ, ನೋಡ್ಕೊತಿರ್ಬೇಕ. ಇದನ್ನ ಮಾಡ್ಬರೇ.
ನೀ ಐತಲ್ಲ ಬರೇ ಅಡ್ಡಾಡುದ ಮಾಡ ಮೂರ್ ಹೊತ್ತುನ ನನ್ನ ಮೇಸಾಕ್ ಹಚ್ಚ. ರಾತ್ರಿ ನೋಡ್ರ ಗನ ಜೀವ ತಿಂತಿ, ಈಗ ನೋಡ್ರ ಈ ತರ ಮಾಡ್ತಿ. ನಾನ್ ಇರ್ಲಿ ಎಲ್ಲಾರು ಉರ್ಲಾಕೊಂಡ್ ಹೋಗ್ ಸಾಯಿಲ. ಮಕ ನೋಡ ನನ್ ಮಕ ಕರಿಮಸಡಿ ಆಗೈತೆ ತಗೊಂಡ್ ಬಂದ. ಏನ ಹೋಗ್ಲಿ ಬಿಡ ಹೋಗ್ಲಿ ಬಿಡ ಏನು ಅನ್ಬಾರ್. ಏನಿಲ್ಲ ಏನಿಲ್ಲ ಹಂಗ ಮಾತಾಡತ್.
ಏನಂದೆ ನೀ ನಮ್ಮ ನನಗ? ಹಾಂ,
ಏನಂದಿಲ್ಲ, ಫ್ರೀ ಮೇಸ್ ಅನ್ನಿ. ಏನನ್ನಿ ಬಾಳ ಹೇಳ.
ಕುರಿ
ನೀ ಹೊಡ್ಯಾಕ್ ಬರ್ಬೇಡ, ಅಲ್ಲೇ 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 ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಡಿಸ್ಟೆನ್ಸ್.
ಮತ್ತೇನೋ ಹಿಂದೆ ಏನೋ ಹಾರ್ಯಾಡತ್ತಿದ್ಲಲ್ಲ.
ಹಿಂದ ನಾಯಲ್ಲಿ ಇಲ್ಲಪ್ಪ, ನಾ ಏನ್ ಹಾರಾಡಿಲ್ಲ. ಬಾ ಬಾ ಮೇಸ್ ಬಾ ಮೇಸ್ ಬಾ ಕುರಿ ಮೇಸ್ ಬಾ. ಯಾರೇ ಕೂಗಾಡಲಿ ಊರೇ ಹಿಂದಿಂದ ಹೊಡಿಬೇಡ, ಗೊತ್ತಿತ್ತು ನನಗ ಸ್ಲೋ ಮಷನ್ದಾಗ ಹೊಡಿತಿ ಅಂತಂದ, ಅದಕ್ಕೆ ಹಿಂತಿರುಗಿ ನೋಡಿದ್ನ.
ಹಾಂ,
ನೋಡಿದ್ನ, ಗೊತ್ತಿತ್ತು ನನಗ ನೀ ಏನ್ರ ಒಂದ್ ಕೆತ್ತಿ ಮಾಡ್ತಿ.
ಅದು ಕುರಿ ಅಲ್ಲಿ ಹೊಲ ಹೊಲ ಅಲ್ಲಿ ಐತೆ,
ಎಲ್ಲೈತೆ?
ಅಲ್ಲಿ ಐತೆ.
ನಾ ಹೋಗ್ತೇನೆ ಹೋಗ್ತೇನೆ ಹೋಗ್ತೇನೆ, ಮೇಸ್ತೇನೆ ಮೇಸ್ತೇನೆ. ನೀ ಸಿಟ್ಟಾಗ್ಬೇಡ, ನೀ ಸಿಟ್ಟಾಗ್ಬೇಡ, ನೀ ಒಟ್ಟ ಸಿಟ್ಟಾಗ್ಬೇಡ.
ನೀನು
ನೀ ಸಿಟ್ಟಾದ್ರೆ ನಂಗೆ ಡಬ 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 ಅಂತತೆ. ನೀ ಒಟ್ಟ ಸಿಟ್ಟಾಗ್ಬೇಡ, ನಾ ಹೋಗ್ತೇನೆ, ನಾ ಮೇಸ್ತೇನೆ. ನೀ ಬೇಕಂದ್ರೆ ಹೋಗಿ ಅಡ್ಡಾಡ್ ಬಾ ಹೋಗಿ.
ಎಲ್ಲಿ ಯಾವ ಊರಾಗಿದ್ಯಾ ಕುಟ್ಟಿದ್ಲೆ ಪಡ್ಸ್ಯಾಂಟ್ ಹೆಂಗಸ ನನಗ ನೀ?
ಏಯ್ ನನಗೇನ್ರ ಅನ್ನ, ನೀ ಎಲ್ರ ನನಗ್ ಬೈದಿ ಗೀದಿ ಮತ್ ಸರಿ ಇರಲ್ಲ. ಮತ್ ಮೊದ್ಲ ನೀ ಮುಂದ್ ಕಾಲ್ ಇಡ್ಬೇಡ, ಮುಂದ್ ಕಾಲ್ ಇಟ್ಟಿ ನೀ ಮೌನ ಹೇಳತ್ತೇನೆ ನೋಡ್ ಮೊದ್ಲ.
What?
ನಾ ಹೋಗಿ ಮೇಯ್ಸ್ಕೊಂಡ್ ಬರ್ತೇನೆ, ಎಲ್ಲ ಮೇಯ್ಸ್ಕೊಂಡ್ ಬರ್ತೇನೆ. ಬಾ ಮೇಸ್ ಬಾ.
ನಾ ಕುಂದರ್ತನಿ ಇಲ್ಲಿ ಮೇಸ್ಕೊ ಬಾ ಈಗ ಅವ್ನು ಮೇಸವ.
ಇಲ್ಲ ನಾನು ಒಂದ್ ಅರ್ಧ ತಾಸು ಮಕ್ಕೊಂಡ್ ಬರ್ತೇನೆ ನಾ ಎದ್ದು. ಮತ್ ಮಕ್ಕೋತೇನ ಇನ್ನ?
ಏನು ಮಾಡ್ಕೋತೆ?
ಮತ್ ಮಕ್ಕೋತೇನ? ನಂಗೆ ಹೊಟ್ಟೆ ಶಾತೈತಿ ಈಗ, ಆಗುಲ್ ನನಗೆ.
ಅವ್ನು ಹೊಡೆದ್ ಕುಂದ್ರ.
ನಂಗೆ ಹೊಟ್ಟೆ ಶಾತೈತಿ, ನಂಗೆ ಆಗುಲ್ಲ. ನಾ ಊಟ ಮಾಡ್ಬೇಕು, ಊಟ ಬೇಕು ನಂಗೆ.
ಊಟನ ಹಾಕಂಗಿಲ್ಲ ನಿನಗೆ.
ಯಾಕ? ನಾ ಏನ್ ಮಾಡಿದ್ನೆ?
ಕುರಿ ಬಿಟ್ಟು ಮಕ್ಕೊಂಡಿಲ್ಲ ಅದ.
ಯಾವ ಮಾರಾಯ ಬರೇ ಕುರಿ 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 ಅಂತ. ಈಗೇನ ನೀ ಊಟ ಕೊಡಲ್ಲ, ನೀ ಊಟ ಕೊಡಲ್ಲ, ನಾ ಹತ್ತು ಬಿಡ್ತಾನೆ, ಲಬಾ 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 ನಿಂತು ಹೊಯ್ಕೊಂಡ್ ಬಿಡ್ತಾನೆ.
ಏನು ಗೊತ್ತ? ಒಂದು ಉಪವಾಸ ತಿರ್ಗಾಡ್ಸ್ತೀನಿ.
ಮತ್ತೆ
ಎರಡು ಕೈಲೇ ಹೋಕೋ ನೀ,
ನೀ ಹೊಡಿಬೇಡ, ನೀ ಹೊಡಿಬೇಡ, ಮೊದ್ಲ ಹೇಳತಾನ ಹೊಡಿಬೇಡ ನೀ.
ಎರಡು ಕೈಲೇ ಹೋಕೋ.
ಫಸ್ಟ್ ಹೇಳತಾನ ನೋಡು, ಹೊಡ್ಯಾಕ್ ಹೋಗ್ಬೇಡ, ದೂರ ದೂರ ನೀ ದೂರ ನಿಂದ್ರ, ನಾ ಇಲ್ಲೇ ಇರ್ತೇನೆ.
ನಾ ದೂರ ಅದನ.
ಹಾ, ಹಿಂಗ ಹಿಂಗ ನಿಂತು ಹಿಂಗ ಕುಂತ ಹಿಂಗ ಮಾತಾಡಿನ.
ಹ್ಞೂ
ಹಾ, ಈ ಲೈನ ನೀ ದಾಟ್ಬೇಡ, ಆ ಲೈನ್ ನಾ ದಾಟೋದು.
ಹ್ಞೂ
ಹ್ಞೂ ಹೇಳ ಮತ್ತೆ ಮುಂದೆ.
ಈ ಲೈನ್ ಯಾಕೆ ದಾಟಂಗಿಲ್ಲ ಹೇಳ?
ಯಾಕೆ ದಾಟಂಗಿಲ್ಲ?
ಹೇಳ.
ಅದು ಲಕ್ಷ್ಮಣ್ ರೇಖೆ ಅದ, ದಾಟಬಾರ್ದು. ಅದನ್ನ ದಾಟ್ರೆ ನನಗೆ ಲತ್ತಿ ಪೆಟ್ಟು ಬೀಳ್ತಾವ ಅಂತ ನಂಗೆ ಗೊತ್ತೈತೆ, ಅದಕ್ಕೆ ದಾಟ್ಬೇಡ ಅಂದ್ನ್ಯಾ. ಹ್ಞೂ
ನೀನ ದಾಟಿ ಬರ್ತೀಯ, ನಾನು ದಾಟಿ ಬರ್ತೀನಿ.
ಬ್ಯಾಡ ಒಲ್ಪ, ಈಗಿನ್ನೂ ರಾತ್ರಿ ಆಗಿಲ್ಲ, ನೀ ಏನು ಛೀ ಕಳ್ಳ
ಹಾಂ, ಚೀಕಳ್ಳಿ ಬಾ ಇಲ್ಲಿ,
ಒಲ್ಲೆನಾ.
ಇಲ್ಲಿ ಬಾ. ಬಿಡದ್ನ ಆತೈತೆ ಯಾಸಿ ಗೀಸಿ ಮಾತಾಡ್ದ ನೆಟ್ಟಗ ಮಾತಾಡ ಕಲ್ಕೊಂಡಿಟ್ಟ.
ಏ ನಂಗೆ ನೆಟ್ಗ ಮಾತಾಡಕ್ ಬರ್ಲ ನೋಡ, ನಾ ಹಿಂಗ ಮಾತಾಡಕ್ಕೆ.
ಏ ನಿಮ್ಮ ಮನ್ಯಾಗ ಇದನ್ನ ಕಲಿಸ್ಯಾರ ನಿನಗ?
ಹೌದು, ನಮ್ಮ ಮನ್ಯಾಗ ಇದನ್ನ ಕಲ್ಸ್ಯಾರು. ಯಾಕೆ ನೋಡಾಕ್ ಬಂದಾಗ ಹೇಳಿಲ್ಲ ನಿನಗ? ನನ್ನ ಮಗಳ ಒಂದೀಟ ತಿರ್ಶೆಟಿ ಅದಾಳಪ್ಪ, ಒಂದೀಟ ಅಡ್ಡ ಮಾತಾಡ್ತಾಳು, ಆಕಿಗೆ ಅಡ್ಗಿ ಮಾಡಾಕ ಬರುಲ್ಲ, ರೊಟ್ಟಿ ಮಾಡಾಕ ಬರುಲ್ಲ, ಏನೂ ಮಾಡಾಕ ಬರುಲ್ಲ ಅಂತಂದ್ ಹೇಳ್ಕೊಟ್ಟಾರಲ್ಲ ನಿನಗ.
ಹಾಂ, ಈಗ ತುರ್ಬ ಹಿಡಿದು ಜಾಡಿಸಿ ಬಿಡಿಯಾಕೈತಿ ಅಂದ್ರ ಅವ ರೊಟ್ಟಿನೂ ಮಾಡಕ್ಕೆ ಬರ್ತೈತಿ.
ಈಗ ನೋಡ, ಕಷ್ಟಪಟ್ಟ ಕಲ್ತೇನ್ ನಾ, ಅದಕ್ಕ ಜಾಸ್ತಿ ಮಾತಾಡಂಗಿಲ್ಲ.
ಹಾಂ ಹಾಂ,
ಮುಂದೇನಾಗುದು ಹೇಳಿ, ಮುಂದೇನಾಗುದು?
ಏನು ಮುಂದೆ ಏನಾಗೋದ?
ಹಾಂ, ಮುಂದೇನಾಗುದು?
ಅದಾಗಲ್ಲ ಇದಾಗಲ್ಲ ಅಂತ ನೀನ ತೆಗಿಯತಿ.
ಏನು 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 ತೆಗ್ಯಾಕತ್ತೇನೆ ನಾನು? ಅದಾಗುಲ್ಲ ಇದಾಗುಲ್ಲ ಅಂತಾನ ಗೊತ್ತಾಗತ್ತಲ್ಲ ನಿನಗ?
ಆ ತೌಡ ಈ ತೌಡ ಆತ ಅದೇ ಯಾವ್ದು ನಾಟಕ.
ಮತ್ತೆ ನೋಡ, ಇಷ್ಟೆಲ್ಲ ಕುರಿಗಳು ಅದಾವು, ಒಂದೇನು ಹೋಗ್ಲಿ ಪಾಪ ಅಂತ ಒಂದು ಗಂಟನ್ ಕೇಳಿದೆ, ತಪ್ಪೇನ?
ಹ್ಞೂ
ಒಂದು ಅಲ್ರಿ, ಒಂದು ಒಂದು ಹೌದು ತಡಿ ಲೆಕ್ಕ ಹಾಕ್ತೀನಿ. 1 2 3 4 5 6, ಒಂದು ಕಮ್ಮಿ ಕಮ್ಮಿ ಅಂದ್ರೆ ಒಂದು 100 ಕುರಿ ಅದಾವ.
ಹ್ಞೂ
ಒಂದು 100 ಕುರಿ ಒಳಗೆ ಒಂದು 10 ಕುರಿ ಬರ್ರ ನಂಗೆ ಗಂಟೆ ಬರ್ತೈತಿಲ್ಲ, ಬರ್ತೈತಿಲ್ಲ ಗಂಟನ?
ಇಲ್ಲ, ಸುಮ್ಮನೆ ನನ್ನ ತಲೆ ಬೋಸ್ ಬಾ. ಏನು ಶಗನ ತಿತ್ತಿ ಅವನು ಮಾರ್ಯ.
10 ಕುರಿ ಮಾರುನು, ಉಳ್ದಿದ್ದು ಅದಾವ ಇನ್ನು 90 ಕುರಿ ಅದಾವೆ.
ಹಾಂ, ನೀನು ತವ್ರ ಮನೆಗೆ ಹೋಗಿ ತೊಗೊಬರೋಗ
ಏ ನನ್ ತವ್ರ ಮನಿಗೆ ಯಾಕ
ಏನು ಕೊಟ್ಟಾರ ಅವ್ರ ಮದುವೆಯಾಗ ನಿನಗ? ಹಾಂ
ಏನ್ ಕೊಟ್ಟಾರ? ಒಂದ್ ಚರ್ಗಿ ಕೊಟ್ಟಾರಲ್ಲ ಕೈಯಾಗ ಹಿಡ್ಕೊಂಡ್ ಹೋಗಾಕ, ಹಿಂಗ ಚರ್ಗಿ ತಾಟಕ.
ಹಾಂ, ಅದು ಹರಿವತ್ತು ನಿನಗೆ ಹೋಗಾಕ ಅದನ್ನೊಂದು ಕೊಟ್ಟಾರ.
ನನಗೂ ಹಾಕಲ್ಲ, ನಿನಗೂ ಹಾಕಲ್ಲ.
ಏನು ಕೊಟ್ಟಾರ ಅವ್ರ?
ಏನ್ ಕೊಟ್ಟಾರ ಅವ್ರ? ಏನ್ ಕೊಡ್ಬೇಕವ್ರ? ಮಗಳನ್ನ ಕೊಟ್ಟಾರಿಲ್ಲ, ಮತ್ತೇನ್ ಕೊಡುದ್ ನಿನಗಿನ್ನ? ಬಂಗಾರದಂತ ಮಗಳನ್ನ ಕೊಟ್ಟಾರ, ಮತ್ತೇನ್ ನಿಂದ?
ಒಂದ್ ಮೈ ಮೇಲೆ ಬಂಗಾರ ಹಾಕಿಲ್ಲ, ಬಂಗಾರ ಹಾಕೋ ಗತಿ ಇಲ್ಲ.
ನೋಡ, ನೀ ನನ್ ಬಗ್ಗೆ ಏನ್ರ ಮಾತಾಡ, ನನ್ ತವ್ರ ಮನಿ ಬಗ್ಗೆ ಮಾತಾಡಿದೆ ಅಂದ್ರ ಸರಿ ಇರುಲ್ಲ. ಮತ್ ಮೊದ್ಲ ಹೇಳಾತನ.
ಏನು ನಿನ್ ತವ್ರ ಮನ್ಯಾರ ಏನು ಕೊಟ್ಟಾರ ನಿನಗ? ಹಾಂ, ಒಂದು ಒಂದು ತವ್ರ ಮನೆಗೆ ಹಾಯ್ದೆ ಅಂದ್ರೆ ಒಂದು ಹರಕ್ ಪತ್ಲಾ ಸರಿ ಉಡ್ಸೋದಲ್ಲ ಅವ್ರು.
ಏನ್
ಅಡ್ಸ್ಯಾನ ಮಕ್ಕಳ ಹತ್ತಾವ್ರ ನಿಮ್ಮ ಅಣ್ಣಗಳು ನೀವು ತಗೊಳ.
ನೋಡ, ಬೈಬೇಡ, ನನ್ ತವ್ರ ಮನಿಗ್ ಬೈಯಾಕ್ ಹೋಗ್ಬೇಡ ಹೇಳತನ. ಮೊದ್ಲ ನಿನಗ ಅವ್ರ ಏನ್ರ ಅವ್ರು ಕೊಡ್ಸಲ್ ನೋಡು, ನಿಂಗ್ ಕೊಡ್ಸಕ್ ಆಗ್ತತಿಲ್ಲ ಅಷ್ಟ.
ಇಲ್ಲಿ ಜಿಗ ಜಿಗದ ಮಾತಾಡ್ತಾಳೆ. ನಾ ಕೊಡಿಸೇ ಇಟ್ಕೊಂಡನ.
ಈಗ ಇನ್ನೂ ಕೊಡ್ಸ.
ಹಾಂ,
ಈಗ ಒಂದ್ ಗಂಟೆ 10 ಕುರಿ ಮಾರು, ಒಂದ್ ಗಂಟೆಲ್ ಕೊಡ್ಸ.
ಆಗೋದಲ್ಲ ಅದು ನಿನ್ನ ತವ್ರ ಮನೆ ತರನ ತೋಬಾ.
ಯಾಕ ನನ್ ತವ್ರ ಮನಿ ಯಾಕೆ ತರ್ಬೇಕ?
ಹಾಂ, ನಾವು ನಾ ಮದುವೆಯಾಗ ಹಾಕೋಟ್ ಹಾಕಿನ್ಲ, ಏನು ಹಾಕಿ ನಿಮ್ಮಾರ ಏನು ಹಾಕ್ಯಾರ?
ನನ್ ತವ್ರ ಮನಿಯಿಂದ ಯಾಕೆ ತರ್ಬೇಕ? ಏನ್ ಹಾಕಿದ್ನಿ? ನೀ ಏನ್ ಹಾಕಿದೆ?
ಹಾಂ, ಉಳದಾಳಿ ಯಾವ ಮಾಡ್ಸ್ಯಾನ ಅದನ?
ಏನ್ ಹಾಕಿದಿ? ಇದೊಂದ ತಾಳಿ ನೀ ಹಾಕಿ, ಇದೊಂದ್ ತಾಳಿ ನಮ್ಮ ಅವ್ವಗಳು ಹಾಕ್ಯಾರ.
ಹಾಂ, ಹಾಕ್ಯಾರ ನಿಮ್ಮ ಅವುಗಳು.
ಮತ್ತ ಏ ನಮ್ಮ ಅವ್ವಗಳು ಹಾಕ್ಯಾರ ಇದನ್ನ.
ಹಾಂ, ಹಾಕಿರ್ಬೇಕ.
ಹಾ, ತಾಳಿನ ನೀ ಇಲ್ದಲ್ ಇದೆಲ್ಲ ಮಾತಾಡಕೋಬೇಡ, ಮೊದ್ಲ ಹೇಳತ್ತ ಕೇಳ.
ಹಾಂ, ಗೊರ್ತೈತೆ.
ಸುಮ್ಮನೆ ತಲೆ ಕೆಡಿಸ್ಬೇಡತ್ತಾಗೆ. ಈಗೇನ್ ಇದ್ದ ಮಾಡ್ಕೋತ ಕುದ್ರು ನೀನು?
ಹಾಂ,
ಮುಂದಿನ ಏನಾರ ಮಾಡೋದೈತೆ ನಡಿ.
ಐತಲ್ಲ, ನಡಿ, ನೀ ಹೊಡಿ ನಡಿ.
ಮತ್ತೆ ಕುರಿ ಹೊಡಿ ನಡಿ ತಣ್ಣಗ. ನಂಗೆ ಆಗುಲ್ಲ, ನಂಗೆ ಆಗುಲ್ಲ, ನೀ ಹೊಡಿ ಹೋಗು.
ಅದತ್ತ ಇದತ್ತ ಕುರಿ ಮಾರಂಗ
ಈಗ ಹೋಗು, ಹೇಳು, ಕುರಿ ಹೊಡ್ಕೊಂಡು ಹೋಗು. ಇಲ್ಲ ಬಾಜು ಏ ಆಗುಲ್ ನೋಡ, ಬೆಳಗ್ಗೆಯಿಂದ ಮಕ್ಕೋತಿ, ಹೊಳ್ಳೆ ರಾತ್ರಿನೂ ಮಕ್ಕೋತಿ.
ಹೋಗ, ನಾ ಆರಾಮಿ ಇಲ್ಲೇ ಮಕ್ಕೋನ
ನಾ ಮಕ್ಕೋಬೇಕು ಬೇಡ, ನಾ ಒಂದ್ ತಾಸು ಮಕ್ಕೋತೇನೆ ಹೋಗಿ ಆತ.
ನೋಡಿ.
ಬ್ಯಾಡ
ಓಕೆಲ್ಲ, ಹೋಗ.
ನೋಡಾಕ್ ಮಾತ್ರ
ಎದಕ್ಕೆ ತಂದಾನ ನಿನ್ನ? ಏಯ್, ಹುಚ್ಚುಬುಲಿ ಅದೇ ತೋನಿ.
ನಿನ್ನ ಪ್ರೀತಿ ಪಿತ್ತ ಏರಿ ನನ್ನ ಕುರಿಯ ಮರತೇನ, ನನ್ನ ಕುರಿಯನ ಕರಿಗೆ ಮಾರಿ ಜುಮುಕಿ ಕೊಡಸೇನ.
ಹಾಂ, ಹುಚ್ಚುಬುಲಿ ಅದೇ ಅನ್ಯ. ಹಾಂ,
ನಿನ್ನ ಪ್ರೀತಿ ಪಿತ್ತ ಏರಿ ನನ್ನ ಕುರಿಯ ಮರತೇನ, ನನ್ನ ಕುರಿಯನ ಕರಿಗೆ ಮಾರಿ ಜುಮುಕಿ ಕೊಡಸೇನ.
ಗೊತ್ತೈತಳ ನನಗೆ. ಹಾಂ, ನೋಡಿ, ಹೊಡ್ಕೊಂಡ್ ಬಾ, ಅವ್ನು ಮುಚ್ಚಿ ನೋಡ್ತಾನ, ಹೊಡ್ಕೊಂಡ್ ಬಾ, ಹೋಗುಣ.
ಬಡವರ ಮಣಿಯನ ಹೂವ ನೋಡ್ಕೊತನ ಆಗದಂಗ ನೋವ, ಎದಿಯಾಗ ಎಬಿಸಿದಿ ಕಾವ ತಡ್ಕೋವಾತ ನನ್ನ ಜೀವ.
ಹಾಂ, ಹೊಡ್ಕೊ ಬಾ, ಹೊಡ್ಕೊ ಬಾಲಿ. ಏನಂದೆ ಕರಿಯವ್ವ?
ಏನಿಲ್ಲ ಮಾರಾಯ, ಹಂಗ ಅಲ್ಲಿ ಕೂತ್ ಬಿಟ್ಟಲ್ಲ, ಬಾ ಹೋಗು ನೀನು, ನಡಿ ನಡಿ.
ಹಾಂ, ಯಾಕೋ ಭಾಳ ಯಾಕೋ ರಂಸಾತಿ?
ಯಾಕೆ ರಮಸಂದಿ ಹಂಗ ರಮ್ಸಾತಿದ್ನ್ಯಾ?
ಹಾಂ
ಮತ್ತ ಗಂಟಲ್ ಕೊಡಿಸ್ತಾನಂದ್ಯಲ್ಲ, ಅದಕ್ಕೆ ಕೊಡಿಸ್ತಿಲ್ಲ ಗಂಟನ?
ಹಾಂ, ಅಲ್ಲ, ಇದನ್ನೆಲ್ಲ ಯಾರಿಗೆ ಮಾಡೋದು? ನಮ್ಗ ಮಾಡಲು? ಹಾಂ, ನಿನಗೆ?
ನಮಗಲ್ಲ, ನಮಗ ಮುಂದ್ ನಮಗ್ ಮಕ್ಕಳಿಗೆ ಮಾಡೋದಲ್ಲ.
ಹಾಂ, ನಾವು ಮತ್ತು ಮತ್ತು ಏಕದಮ್ ಅಲ್ಲ 10 ಕುರಿ ಮಾರಿ ತೊಗೊಬಾ ಅಂತಿ, ಏಕದಮ್ ಆಕೈತಿ.
ಕುರಿಗಳದಾವ ಇವೆಲ್ಲ ನಮಗಲ್ಲ.
ಈಗ ಮೊನ್ನೆ ಕುರಿ ತೊಗೊಬಂದು ಅದು ಸಾಲ ಹಂಗೆ ಐತ್ನ.
ಹ್ಞೂ
ಈಗೆಲ್ಲ ನಿನ್ನ ಮೈ ಮೇಲೆ ಬಂಗಾರ ಮಾಡ್ಕೊತ ಹೊಂಟ್ರೆ ಆ ಸಾಲ ಹರಿಯಾವ.
ಹ್ಞೂ ನೀನು ನೀನು
ಹಾಂ, ಅದಕ್ಕೆ ಇದೊಂದು ವರ್ಷ ಬೇಡ, ಇದೊಂದು ವರ್ಷ ಮರಿ ಪರಿ ಎಲ್ಲ ಮಾರಿದೆ ಅಂದ್ರೆ ಸಾಲ ಹರಿತೈತೆ.
ಹ್ಞೂ ಆಯ್ತು ಬಿಡು ಹಂಗಂದ್ರೆ.
ಹಾಂ, ಸುಳ ಈಗ ನನ್ನ ಕೈಲೇ ಬಡಿಸೊಂದು ಹಣ್ಣು ಆಗಕ್ಕೆ ಹೋಗ್ಬೇಡ.
ಹ್ಞೂ, ನೀ ಬಡದೆ ಅಂದ್ರೆ ನೋಡು ಮತ್ತೆ ನಿನ್ನ ಬಿಡುದ ಇಲ್ಲ ಮತ್ತೆ ನಾ
ಹಾಂ, ಇಲ್ಲ ಮತ್ತು ನೀ ಹಿಂಗೆ ನನ್ನ ತಲೆ ಕಾಡ್ಸಾಕೈತಿ ಅಂದ್ರೆ ಲಾಯ್ತ್ ಬಿದ್ದಿದ್ದೆ ಕರೆ.
ಏರ್ ಮಾಡಿ. ಹ್ಞೂ, ನಾನು ನೀ ಮತ್ತೆ ಪೆಟ್ಟು ಕೊಟ್ಟೆ ಅಂದ್ರೆ ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ಬಿಡ್ತೇನೆ.
ಹಾಂ, ಅವ ಹೆಂಗಾರು ಮರಿ ಮಾರಕ್ಕೆ ಬಂದಾವ, ಅವನ ಮರಿ ಮಾರಿ ಒಂದು ಸಾಲ 3-4 ಲಕ್ಷ ಹರಿತೈತಿ.
ಹ್ಞೂ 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 ಹ್ಞೂ
ಹಾಂ, ಮುಂದಿನ ವರ್ಷ ನೀ ಏನಂತಿಲ್ಲ ಅದನ್ನು ಮಾಡಿಕೊಡ್ತೀನಿ. ಹಾಂ, ಸಮಾಧಾನ ಆತಲ್ಲ ಈಗಾರ?
ಹ್ಞೂ ಹ್ಞೂ ಸರಿ ಸರಿ ಆಯ್ತು. ಸಮಾಧಾನ ಸಮಾಧಾನ ಸಮಾಧಾನ. ಮತ್ತು ಇದನ್ನ ಹಂಗೆ ಹೇಳ್ಬೇಕಪ್ಪ, ಅದಕ್ಕೆ ಯಾಕೆ ಸಿಡಪಾಡ ಸಿಡಪಾಡ ಮಾಡಕತ್ತಿ?
ಮತ್ತು ಎಕ್ದಮ್ 10 ಕುರಿ ಮಾರೋಣ ಅಂತಿಲ್ಲ ನಿಂದೆ ಅಂತ ತಿಂಡಿ.
ಇಲ್ಲ, ಹಂಗೆ ನಿನ್ನ ಮನಸ್ಸು ಚೆಕ್ ಮಾಡೀನಿ ಹೆಂಗೈತಂತಂದು. ಅದೇನು ಕರ್ರಗೈತೋ.
ಅಲ್ಲ ತವರು ಮನೆ ಹತ್ರ ಒಂದು ಈಟ್ ಒಂದು ಗುಂಜಿ ಬಂಗಾರ ತರೋ ಗೊತ್ತಿಲ್ಲ ನಿನಗೆ. ಹಾಂ, ಎಲ್ಲಾರು ನಿನ್ನಂಗೆ ಬಾಳೆ ಮಾಡ್ತಾರನ?
ನಮ್ಮ ತವ್ರ ಮನೆಯಾರ ಬಡೂರ್ ಅದ, ನಮ್ಮ ತವ್ರ ಮನೆಯವರು ಬಡೂರ್ ಅದ.
ಬಡ್ರದಾರ ಅವ್ರ ಬಂಗಾರ ಬ್ಯಾಡ ಅಂತೇಳಿ ಇನ್ನೊಂದು ವರ್ಷ ತಡಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳತ್ತ.
ನಮ್ಮ ತವ್ರ ಮನೆಯಾರ ಬಡೂರ್ ಇದ್ರೆ ಏನಾತ, ಸೌಕಾರ ಇರೋ ಕುರಿಗಾರಂಗೆ ಕೊಟ್ಟಾರ ನಮ್ಮ ಅಪ್ಪ ಅಮ್ಮ.
ಹಾಂ ಹಾಂ,
ಅದ್ ಮಾಡಿಸ್ಕೊಡ್ಬೇಕಾಗಿದ್ದು ನಿನ್ನ ಕರ್ತವ್ಯ.
ಆ ನೆಟ್ಗ ಅವ ಕೊಟ್ಟಾರ ಕುರಿ ಅವ ಅವ್ನ ಜೋಡಿ ನೆಟ್ಗ ಚೆನ್ನಾಂಗ ಬಾಳೆ ಮಾಡಿ ತೋರಿಸು.
ಕುರಿಗಳಿಗೆ ನಾ ಬಳೆ ಮಾಡತ್ತಿಲ್ಲ, ನಾ ಬಳೆ ಮಾಡತ್ತೀನಿ.
ಬಾಳೆ ಮಾಡಾತಿ ಒಂದು ನೆಟ್ಟಗೆ ಕುರಿ ಕಾಯೋದು ಗೊತ್ತಿಲ್ಲ.
ಈಗ ಹೊಸ್ದಾಗ್ ಬಂದೇನ್ ಬಾ ನಾ ಕುರಿ ಕಾಯಕ.
ಹಾಂ.
ಹಾಯ್ ಹಲೋ ಫ್ರೆಂಡ್ಸ, ನಮಸ್ಕಾರ ರೀ ಎಲ್ಲರಿಗೂ. ನಾನು ನಿಮ್ಮ ಧಾರವಾಡ ಸಿರಿ ಮಾತಾಡೋದು. BHIMAPPA TAPASI SHORT FILM YouTube ಚಾನಲ್ದಾಗ ಇಷ್ಟು ದಿನ ಏನಂತಂದ್ರೆ ವಿಡಿಯೋ ಸ್ಟಾಪ್ ಮಾಡಿದ್ರು ಅವ್ರು ಹಾಕುದು, ಏನೋ ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋ ಸ್ಟಾಪ್ ಆಗಿದ್ದು. ಸೊ ಇನ್ನು ಮುಂದೆ ನೆಕ್ಸ್ಟ್ ಟೈಮ್ ಏನಾಗ್ತೈತಿ, ಪ್ರತಿ ಸಂಡೇ ಅಂದ್ರೆ ಪ್ರತಿ ಭಾನುವಾರನೂ ವಿಡಿಯೋನ ಎಲ್ಲನೂ ಅಪ್ಲೋಡ್ ಮಾಡ್ತಾರು. ನೀವೇನೈತಿ ಎಲ್ಲ ವಿಡಿಯೋನು ಕಂಪಲ್ಸರಿಯಾಗಿ ನೋಡಿರಿ, ಪ್ರತಿಯೊಂದು ವಿಡಿಯೋಕ್ಕೂ ಏನೈತಿ. ಹಂಗಂದ್ರೆ ನಾನು ಇವತ್ತು ಧಾರವಾಡದಿಂದ ಇಲ್ಲಿ ಬಂದು ಇವ್ರಿಗೆ ವಿಡಿಯೋ ಮಾಡಿ ಕೊಟ್ಟೇನಿ. ಸೊ ನಮ್ಮ ವಿಡಿಯೋನು ಏನೈತಿ ಕುರಿ ಸಂಬಂಧಪಟ್ಟಿದ್ದಂಗೆ ಕುರಿದ ಬಗ್ಗೆನ ನಾವು ವಿಡಿಯೋ ಮಾಡೀವಿ. ಅದ್ರೊಳಗೆ ಏನಾರ ಸಣ್ಣ ಅಡೆತಡೆಗಳು ಏನಾರ ತಪ್ಪು ಗಿಪ್ಪದು ಏನಾರ ಆಗಿದ್ರೆ ನಮ್ಮನ್ನು ಕ್ಷಮಿಸ್ರಿ. ಕಮೆಂಟ್ ಮುಖಾಂತರ ನಮಗೆ ನೀವೇ ತಿಳಿಸ್ಕೊಡ್ರಿ. ಹಂಗೆ ವಿಡಿಯೋನ ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಹೊಡೆಯೋದನ್ನು ಮರಿಬೇಡ್ರಿ. ಮುಂದೆ.